ಮೀನಿನ ಮರಿಗೆ ಈಜು ಕಲಿಸಬೇಕಿಲ್ಲ, ಅದು ತಂತಾನೆ ಕಲಿಯುತ್ತೆ. ಚಿಕ್ಕೋಡಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾಗೆ ರಾಜಕೀಯ ಅನುಭವ ಕೊರತೆ ಅಪ್ರಸ್ತುತ. ರಾಜು ಕಾಗೆ. ರಾಜಕೀಯ ಕ್ಷೇತ್ರದಲ್ಲಿ ಅನುಭವ ಕಾಲಾನುಕ್ರಮವಾಗಿ ಬರುತ್ತದೆ. ಪ್ರಿಯಾಂಕಾ ಜಾರಕಿಹೊಳಿ ಅವರ ಮನೆಯಲ್ಲಿ ರಾಜಕೀಯ ನಾಯಕರು ಇರುವಾಗ ರಾಜಕೀಯ ಅನುಭವದ ಕೊರತೆ ಕಾಣುವುದಿಲ್ಲ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಸ್ಪರ್ಧೆ ಮಾಡುತ್ತಿದ್ದು ಅನುಭವದ ಕೊರತೆ ಎಂಬ ವಿಚಾರವಾಗಿ ಅವರು ಇಂದು ಉಗಾರ್ ಪಟ್ಟಣದ ತಮ್ಮ ನಿವಾಸದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡುತ್ತಿದ್ದರು. ರಾಜಕಾರಣದಲ್ಲಿ ಸಣ್ಣ ವಯಸ್ಸು ದೊಡ್ಡ ವಯಸ್ಸು ಎಂಬ ಚರ್ಚೆ ಅಪ್ರಸ್ತುತ. ಪ್ರಿಯಾಂಕಾ ಅವರ ಕುಟುಂಬದಲ್ಲಿ ಹಲವಾರು ಜನ ರಾಜಕೀಯ ಕ್ಷೇತ್ರದಲ್ಲಿ ಇರುವುದರಿಂದ ಅನುಭವದ ಕೊರತೆ ಮತ್ತು ಚಿಕ್ಕ ವಯಸ್ಸು ಎಂದು ಹೇಳುವುದಕ್ಕೆ ಬರುವುದಿಲ್ಲ ಎಂದರು. ಮೀನಿನ ಮರಿಗೆ ಈಜು ಕಲಿಸಬೇಕಾ? ಮೀನಿನ ಮರಿಗೆ ಈಜು ಕಲಿಸುವುದಕ್ಕೆ ಹತ್ತೋದಿಲ್ಲ. ಬೈ ಬರ್ತ್ ಅದು ತಂತಾನೆ ಈಜುತ್ತೆ. ಅದೇ ತೆರನಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ರಾಜಕಾರಣ ಕಲಿಸಬೇಕಿಲ್ಲ, ಅದು ಅವರ ರಕ್ತದಲ್ಲಿಯೇ ಇದೆ. ನಾವು ಕೂಡ ಮೊದಲಿಗೆ ರಾಜಕಾರಣಕ್ಕೆ ಬಂದಾಗ ನಮಗೂ ಕೂಡ ಮಾತನಾಡಕ್ಕೆ ಬರ್ತಿರ್ಲಿಲ್ಲ. ನಾವು ಕಾಲಾನುಕ್ರಮವಾಗಿ ಪ್ರಭುತ್ವ ಸಾಧಿಸಿದ್ದೇವೆ. ನಾವು ಹಿರಿಯರು ಆಗಿರುವುದರಿಂದ ಕಿರಿಯರಿಗೆ ಮಾರ್ಗದರ್ಶನ ಮಾಡುತ್ತಾ ಅವರನ್ನು ಉತ್ತುಂಗ ಸ್ಥಾನಕ್ಕೆ ಕರೆದುಕೊಂಡು ಹೋಗಿ ದೇಶ ಸೇವೆ ಮಾಡುವಂತೆ ಮಾರ್ಗದರ್ಶನ ನೀಡುತ್ತೇವೆ. ಪ್ರಿಯಾಂಕಾ ಅವರು ಪದವೀಧರೆಯಾಗಿದ್ದು ಇಂಗ್ಲಿಷ್, ಹಿಂದಿ ಭಾಷೆಯ ಮೇಲೆ ಪ್ರಭುತ್ವ ಹೊಂದಿದ್ದಾರೆ ಎಂದು ರಾಜು ಕಾಗೆ ಹೇಳಿದ್ರು. ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮಾರ್ಗದರ್ಶಕರಾಗಿ ಮಾಜಿ ಉಪಮುಖ್ಯಮಂತ್ರಿ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ, ನಾನು ಪ್ರಕಾಶ್ hukkeri, ಗಣೇಶ್ hukkeri, ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಆದಿಯಾಗಿ ಮಾರ್ಗದರ್ಶನ ನೀಡುತ್ತೇವೆ. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಿ ಸಾರ್ವಜನಿಕರ ಸೇವೆಗೆ ಯುವಕರನ್ನು ತೊಡಗಿಸಿಕೊಳ್ಳುವಂತೆ ಜವಾಬ್ದಾರಿ ವಹಿಸುತ್ತೇವೆ ಎಂದು ಹೇಳಿದ್ರು. ಗ್ಯಾರಂಟಿ ಯೋಜನೆಯ ಮುಂದೆ ಮೋದಿ ಅಲೆ ನಡೆಯಲ್ಲ, ಮೋದಿ ಅಲೆಯ ಮುಂದೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುತ್ತವೆಯಾ ಎಂದು ಪ್ರಶ್ನಿಸಿದಾಗ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು, ಪ್ರತಿ ಕ್ಷಣವೂ ಕೂಡ ಬದಲಾವಣೆಯಾಗುತ್ತದೆ. ಇವತ್ತು ಇದ್ದಿದ್ದು ನಾಳೆ ಇರುವುದಿಲ್ಲ, ಪ್ರತಿದಿನವೂ ಒಂದೊಂದು ತಿರುವು ಪಡೆದುಕೊಳ್ಳುತ್ತದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ನೀಡಿರುವ ಐದು ಭರವಸೆಗಳನ್ನು ಈಡೇರಿಸಿದ್ದೇವೆ. ಇದರಿಂದ ನಮ್ಮ ಪಕ್ಷದ ಮೇಲೆ ಜನರ ವಿಶ್ವಾಸ ಮೂಡಿದೆ. ಇದರಿಂದ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಹಿನ್ನಡೆ ಆಗುತ್ತದೆ. ಇಲ್ಲಿ ಮೋದಿ ಆಟ ಏನು ನಡೆಯೋದಿಲ್ಲ ಎಂದು ರಾಜು ಕಾಗೆ ಹೇಳಿದ್ರು. ಜೊಲ್ಲೆ ಬಗ್ಗೆ ಅಪಸ್ವರ.
ಲೋಕಸಭಾ ವ್ಯಾಪ್ತಿಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಪ್ಪಾಣಿ ಕ್ಷೇತ್ರವನ್ನು ಹೊರತುಪಡಿಸಿ ಬೇರೆ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿಲ್ಲ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಲ್ಲ. ಈ ಹಿಂದೆ ನಾವು ಬಿಜೆಪಿಯಲ್ಲಿದ್ದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನು ನಾವೇ ಗೆಲ್ಲಿಸಿದ್ದೇವೆ. ನಮ್ಮನ್ನು ಅವರು ಎಂದೂ ಮಾತನಾಡಿಸಲಿಲ್ಲ, ನಮ್ಮದು ಒಂದು ಕೆಲಸ ಮಾಡಲಿಲ್ಲ. ಇದರಿಂದ ಇನ್ನೂ ಚುನಾವಣೆಗೆ ಸಮಯವಿದೆ. ಬೆಳಗಾವಿ ಹಾಗೂ ಚಿಕ್ಕೋಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು ಜಯಭೇರಿ ಬಾರಿಸುತ್ತಾರೆ ಎಂದು ರಾಜು ಕಾಗೆ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ವಿಷಯ ನಾನೇನು ಹೇಳಕ್ಕಾಗೋದಿಲ್ಲ. ನೋಡೋಣ, ಇನ್ನೂ ದೂರಿದೆ, ನೋಡೋಣ, ಕಾದು ನೋಡೋಣ ಏನೇನು ಘಟಾನುಘಟಿ ಅದು. ಇವತ್ತಿದ್ದದ್ದು ನಾಳೆ ಇರೋದಲ್ಲ, ನಾಳೆ ಇದ್ದದ್ದು ನಾಡ್ದಿರಲ್ಲ. ಇವತ್ತು ರಾಜಕಾರಣ ತಾಸಿ ತಾಸಿಗೆ ವ್ಯತ್ಯಾಸಗಳಾಗ್ತಾ ಇದ್ದಾವು. ನೋಡೋಣ, ಕಾದು ನೋಡೋದು ಯಾವ ಮೂಡ್ ತಗೋತಾವು, ಯಾವ ಟರ್ನ್ ತಗೋತೈತಿ ರಾಜಕಾರಣದಲ್ಲಿ, ಯಾವತ್ತು ಯಾವ ಟರ್ನ್ ಆದೈತಿ, ಯಾವ ಅಭ್ಯರ್ಥಿಗೆ ಏನು ಪ್ಲಸ್ ಆದೈತಿ, ಯಾವ ಅಭ್ಯರ್ಥಿಗೆ ಏನು ಮೈನಸ್ ಆದೈತಿ. ಇವತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿಗೆ ಸಾಕಷ್ಟು ಹಿನ್ನೆಲೆ ಆಗುವಂಥ ಚಾನ್ಸಸ್ ಇದಾವೆ. ಯಾಕಂದರೆ ಅವರು ಯಾರ ಜನರ ಜೊತೆಗೆ ಸಂಪರ್ಕ ಹೊಂದಿಲ್ಲ. ನಾವು ಅವ್ರನ್ನ ಆರಿಸ್ಕೊಟ್ಟಿದ್ದೀವಿ, ನಮ್ಗೆ ಅವ್ರು ಎಂದೂ ಮಾತಾಡ್ಸಿಲ್ಲ. ಅಲ್ಲಿ ಮತಕ್ಷೇತ್ರದಲ್ಲಿ ನಾವೆಲ್ಲ ತಿಳ್ಕೊಂಡೀವು, ಕಲಿತೀವು ಮತ್ತು ರಾಜಕೀಯದಲ್ಲಿ ಪ್ರಭುತ್ವವನ್ನು ಬೆಳೆಸ್ಕೊಂಡೀವು. ಆ ಥರ ಇವತ್ತು ಅವರು ಚಿಕ್ಕವರಿದ್ರೂ ಮನೆಯಲ್ಲಿ ರಾಜಕಾರಣ, ಅವ್ರ ತಂದೆಯವರು, ಅವರ ಕಾಕಂದಿರರು ರಾಜಕೀಯದಲ್ಲಿ ಇರೋದ್ರಿಂದ ಮೇನಿನ ಮರಿಗೆ ಈಸುವುದು ಕಲಿಸುವುದು ಅವಶ್ಯಕತೆ ಇಲ್ಲ. ಹಾಗೆ ರಾಜಕೀಯದಲ್ಲಿ ಬಂದ ಕುಟುಂಬ, ನನ್ನ ತಂದೆಯವರು ರಾಜಕೀಯದಲ್ಲಿದ್ದರು, ನಾನು ರಾಜಕೀಯದಲ್ಲಿದ್ದೇನೆ. ನನ್ನ ಮಕ್ಕಳು ರಾಜಕೀಯದಲ್ಲಿ ಬಂದರೆ ನಾಳೆ ಅವರಿಗೆ ಅನುಭವದ ಕೊರತೆ ಬರಲ್ಲ, ಅನುಭವ ಇರ್ತೈತಿ. ಮತ್ತು ಅವರು ಒಮ್ಮೆ ಪ್ರಥಮ ಬಾರಿಗೆ ರಾಜಕಾರಣದಲ್ಲಿ ಪ್ರಜ್ಞಾವಂತರಿದ್ದಾರೆ. ಯಾಕೆಂದರೆ ಇವತ್ತು ಪ್ರಚಾರ ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾ, ಟಿ ವಿ ಮಾಧ್ಯಮ ಇವೆಲ್ಲ ಭಾಳ ಇರೋದ್ರಿಂದ ಇವತ್ತು ಚೈನಾದಲ್ಲಿ ಏನಾಗ್ತಿದೆ, ಅಮೇರಿಕಾದಲ್ಲಿ ಏನಾಗ್ತಿದೆ, ಯುರೋಪ್ದಲ್ಲಿ ಏನಾಗ್ತಿದೆ ಇವತ್ತು ನಮ್ಮ ಮಕ್ಕಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಆ ಒಂದು ಭಾವನೆ ವ್ಯಕ್ತಪಡಿಸೋದು ನನಗೆ ನನ್ನ ವೈಯಕ್ತಿಕವಾಗಿ ಏನೋ ಹಂಗೆ ಅನ್ಸೋದಿಲ್ಲ. ಅವರು ನಾವೆಲ್ಲ ಹಿರಿಯರಿದ್ದೆವು. ನಾನು, ಲಕ್ಷ್ಮಣ್ ಸವದಿ ಅವರು, Prakash Hukkeri, Ganesh Hukkeri, Kudchi M L A ಅವರು ಎಲ್ಲರೂ ಕೂಡಿ ನಮಗೂ ಜವಾಬ್ದಾರಿ ಇದೆ. ಅವ್ರನ್ನು ಮೇಲೆತ್ತಿ ಮೇಲ್ ತುಂಬಿದ್ದು ರಾಜಕೀಯದಲ್ಲಿ ಬೆಳೆಸಿ ಅವ್ರನ್ನೂ ಮುಂದೆ ಅನುಭವಸ್ಥರು ಆಗಿ ಅವರೇ ನಾಳೆ ನಮ್ಮ ಈ ದೇಶದಲ್ಲಿ ಒಬ್ಬ ಪ್ರಜೆ, ಒಂದು ಮುಖ್ಯ ಸ್ಥಾನದಾಗ ಹೋಗಿ ಅವರು ಜವಾಬ್ದಾರಿಯನ್ನು ವಹಿಸ್ಕೋತಾರೋ, ಜವಾಬ್ದಾರಿಯನ್ನು ಮುಂದುವರಿಸ್ತಾರೋ, ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೋ ಅಂತ ನನ್ನ ಅನಿಸಿಕೆ.
ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.